ಫ್ಯಾನ್ಸ್ ವಾರ ಅಥವಾ ಯಾವ್ದಾದ್ರು ಹುನ್ನಾರ ಮಾಡಿ ಮಾಡ್ತಿದಾರ ಅಂತ ಏನು?
ಯಾವ ಫ್ಯಾನ್ಸ್ ವಾರ್ ಏನಲ್ಲ ಸರ್, ಏನಕ್ಕೆ ಫ್ಯಾನ್ಸ್ ವಾರ್ ಹೇಳ್ರಿ? Appu ಅವ್ರು ಅಷ್ಟು ಒಳ್ಳೆ ಕೆಲಸ ಮಾಡೋಗಿದ್ದಾರೆ, Shivanna ಅವ್ರ ಪಡೆಗೆ ಅವ್ರದ್ದೇನೈತೆ ಅವ್ರು ಇದು ಮಾಡ್ತಾ ಇದ್ದಾರೆ.
ಅದಕ್ಕೆ ಕೇಳ್ತಾರೆ ಸರ್, ಫ್ಯಾನ್ಸ್ ವಾರ ಅಂತ ಅದಕ್ಕೆ ಕೇಳಿದ್ ನಾನು.
ಇವಾಗ ನಮಗೂ ಅವ್ರಿಗೂ ಏನು ಫ್ಯಾನ್ಸ್ ವಾರ್ ನಡೆಯೋ ಅಂಥದ್ದು ಏನಿಲ್ಲ. ಯಾವುದೋ ಒಂದು ಸಿನಿಮಾ ಆಗಲಿ ಇನ್ನೊಂದಾಗಲಿ ಬಂದು ಎದುರು ಎದುರಿಗೆ ಆಪೋಸಿಟ್ ಇದ್ದಾಗ ಏನೋ ಅಭಿಮಾನಿಗಳು ಮಾಡ್ತಾರೆ ಅನ್ನೋದಕ್ಕೊಂದು ಇದಿರುತ್ತೆ. ಇಲ್ಲಿ ಯಾವ ಫ್ಯಾನ್ಸ್ ವಾರ್ ಅನ್ನೋದಿಲ್ಲ. ಇವರು ಸುಮ್ಮನೆ ಯುವ ರಾಜ್ಕುಮಾರ್ ಮೊನ್ನೆ ಪಿಕ್ಚರ್ ಮಾಡೋರೆ, ಸೂಪರ್ ಹಿಟ್ ಪಿಕ್ಚರು, ಅದಕ್ಕೂ ಇವರು ನೋಡಿದ್ರೆ Troll ಮಾಡೋದು, ಕೆಡ್ದಾಗ ಹಾಕೋದು, ಪೈರಸಿ ಬೇರೆ, ಅದು ಆಲೆ ಪೈರಸಿ ರೆಡಿ ಮಾಡಿ ಬಿಟ್ಟವ್ರು.
Troll ಮಾಡೋದು, ಪೈರಸಿ ಹೆವಿ ಮಾಡಿದ್ದಾರೆ.
ಆಲೆ ಎಲ್ಲ ಮೊಬೈಲಲ್ಲಿ ಇದರಲ್ಲಿ ಓಡ್ತಾ ಐತೆ. ಈ ಥರ ಎಲ್ಲ ಮಾಡ್ಕೊಂಡೋದ್ರೆ ಏನು ಸಿಗುತ್ತೆ, ಏನು ಲಾಭ, ಏನು ಲಾಭ ಹೇಳ್ರಿ? ಇವಾಗ ಇವ್ನು ಹಾಕ್ತಾನೆ, ನಾಳೆ ಇನ್ನೊಬ್ಬ ಹಾಕ್ತಾನೆ, ಅದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇವ್ರನ್ನ ಫಸ್ಟು ಗಡಿಪಾರು ಮಾಡ್ಬೇಕು, ಇಂಥವ್ರನ್ನೆಲ್ಲ ಹಿಡ್ದು ಯಾರಿಗೇ ಆಗಲಿ ಯಾರೇ ನೆಟ್ರ ಬಗ್ಗೆ ಹಾಕಿದ್ರು ಅವ್ರನ್ನ ಗಡಿಪಾರು ಮಾಡಬೇಕು. ನಾವು ಇವರೇ ಅವರೇ ಅಂತ ಹೇಳ್ತಾ ಇಲ್ಲ, ಯಾರಿಗನ ಹಾಕ್ಲಿ ಅವ್ರು ಗಡಿಪಾರು ಮಾಡ್ಬೇಕು ಅವ್ರನ್ನ. ಅದು ಅಣ್ಣವ್ರ ಕುಟುಂಬದ ಅಭಿಮಾನಿಗಳ ಪರವಾಗಿ ನಾವು ಹೇಳ್ತಾ ಇರೋದು.
ಫ್ಯಾನ್ಸ್ ವಾರ ಅಥವಾ ಯಾವ್ದಾದ್ರು ಹುನ್ನಾರ ಮಾಡಿ ಮಾಡ್ತಿದಾರ ಅಂತ ಏನು?
ಯಾವ ಫ್ಯಾನ್ಸ್ ವಾರ್ ಏನಲ್ಲ ಸರ್, ಏನಕ್ಕೆ ಫ್ಯಾನ್ಸ್ ವಾರ್ ಹೇಳ್ರಿ? Appu ಅವ್ರು ಅಷ್ಟು ಒಳ್ಳೆ ಕೆಲಸ ಮಾಡೋಗಿದ್ದಾರೆ, Shivanna ಅವ್ರ ಪಡೆಗೆ ಅವ್ರದ್ದೇನೈತೆ ಅವ್ರು ಇದು ಮಾಡ್ತಾ ಇದ್ದಾರೆ.
ಅದಕ್ಕೆ ಕೇಳ್ತಾರೆ ಸರ್, ಫ್ಯಾನ್ಸ್ ವಾರ ಅಂತ ಅದಕ್ಕೆ ಕೇಳಿದ್ ನಾನು.
ಇವಾಗ ನಮಗೂ ಅವ್ರಿಗೂ ಏನು ಫ್ಯಾನ್ಸ್ ವಾರ್ ನಡೆಯೋ ಅಂಥದ್ದು ಏನಿಲ್ಲ. ಯಾವುದೋ ಒಂದು ಸಿನಿಮಾ ಆಗಲಿ ಇನ್ನೊಂದಾಗಲಿ ಬಂದು ಎದುರು ಎದುರಿಗೆ ಆಪೋಸಿಟ್ ಇದ್ದಾಗ ಏನೋ ಅಭಿಮಾನಿಗಳು ಮಾಡ್ತಾರೆ ಅನ್ನೋದಕ್ಕೊಂದು ಇದಿರುತ್ತೆ. ಇಲ್ಲಿ ಯಾವ ಫ್ಯಾನ್ಸ್ ವಾರ್ ಅನ್ನೋದಿಲ್ಲ. ಇವರು ಸುಮ್ಮನೆ ಯುವ ರಾಜ್ಕುಮಾರ್ ಮೊನ್ನೆ ಪಿಕ್ಚರ್ ಮಾಡೋರೆ, ಸೂಪರ್ ಹಿಟ್ ಪಿಕ್ಚರು, ಅದಕ್ಕೂ ಇವರು ನೋಡಿದ್ರೆ Troll ಮಾಡೋದು, ಕೆಡ್ದಾಗ ಹಾಕೋದು, ಪೈರಸಿ ಬೇರೆ, ಅದು ಆಲೆ ಪೈರಸಿ ರೆಡಿ ಮಾಡಿ ಬಿಟ್ಟವ್ರು.
Troll ಮಾಡೋದು, ಪೈರಸಿ ಹೆವಿ ಮಾಡಿದ್ದಾರೆ.
ಆಲೆ ಎಲ್ಲ ಮೊಬೈಲಲ್ಲಿ ಇದರಲ್ಲಿ ಓಡ್ತಾ ಐತೆ. ಈ ಥರ ಎಲ್ಲ ಮಾಡ್ಕೊಂಡೋದ್ರೆ ಏನು ಸಿಗುತ್ತೆ, ಏನು ಲಾಭ, ಏನು ಲಾಭ ಹೇಳ್ರಿ? ಇವಾಗ ಇವ್ನು ಹಾಕ್ತಾನೆ, ನಾಳೆ ಇನ್ನೊಬ್ಬ ಹಾಕ್ತಾನೆ, ಅದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇವ್ರನ್ನ ಫಸ್ಟು ಗಡಿಪಾರು ಮಾಡ್ಬೇಕು, ಇಂಥವ್ರನ್ನೆಲ್ಲ ಹಿಡ್ದು ಯಾರಿಗೇ ಆಗಲಿ ಯಾರೇ ನೆಟ್ರ ಬಗ್ಗೆ ಹಾಕಿದ್ರು ಅವ್ರನ್ನ ಗಡಿಪಾರು ಮಾಡಬೇಕು. ನಾವು ಇವರೇ ಅವರೇ ಅಂತ ಹೇಳ್ತಾ ಇಲ್ಲ, ಯಾರಿಗನ ಹಾಕ್ಲಿ ಅವ್ರು ಗಡಿಪಾರು ಮಾಡ್ಬೇಕು ಅವ್ರನ್ನ. ಅದು ಅಣ್ಣವ್ರ ಕುಟುಂಬದ ಅಭಿಮಾನಿಗಳ ಪರವಾಗಿ ನಾವು ಹೇಳ್ತಾ ಇರೋದು.